ಎಲ್ಲರೂ ಸಹಾಯ ಬೇಕು. ಇವತ್ತು ಕಂಬಾರ, ಕುಂಬಾರ, ಸುನಗಾರ, ಶಮಗಾರ, ಎಳುವ, ನೇಕಾರ, ಮಡಿವಾಳ, ತಾಳವಾರ, ಗಾಣಿಗ, ಗೊಲ್ಲ, ಯಾದವ, ಕುರುಬ, ವೀರಶೈವ, ಹಿಂದೂ, ಲಿಂಗವಂತ, ಬಂಜಾರ, ರೆಡ್ಡಿ, ಕೊರಮ, ಕೊರಚ, ಇವರು ಕಾಯಕ ವೃತ್ತಿ ಎಲ್ಲಿದ್ವು? ಎಲ್ಲಿ ಹೋದ್ವು? ಮಾಧ್ಯಮಗಳು ಕೊಡ್ತಾ ಇದ್ದಾರಲ್ಲ, ಬಳ್ಳಿ ಹಿಂಗೆ ಮಾಡ್ದೆ, ಹಿಂಗೆ ಇಟ್ಟ, ಹಿಂಗೆ ಮಾಡ್ದೆ. ನಾ ಹೇಳ್ತೀನಿ, ಕೋರ್ಟ್ ನೋಡಲಿ, ತಪ್ಪಿದ್ರೆ ಶಿಕ್ಷೆ ಕೊಡಲಿ. ಹಂಗೆ ದರ್ಶನಿಗೆ ಹಕ್ಕಿ ಧಕ್ಕೆ ಕೊಟ್ಟರೆ ನಾ ಸುಮ್ಮನೆ ಇರೋದಿಲ್ಲ. ಯಾಕೆ ಹೇಳ, ಅವನು ಹೆಂಡತಿಗೋಗಿ ಧಕ್ಕೆ. ಇವತ್ತು ಮಗ ಸ್ಕೂಲ್ಗೆ ಹೋಗ್ತಾನ, ಏ ಟಿವ್ಯಾಗ ನೋಡೋದು ಬರೀ ದರ್ಶನಂದ ಹಾಕ್ತಾರೆ. ಆ ಮಗನ ತಲೆ ಏನಾಗಬಾರ್ದು? ಆ ವಿದ್ಯಾರ್ಥಿಗಳು ಬಂದು ಅವ್ನಿಗೆ ಏನು ಎಂಥ ಪ್ರಶ್ನೆ ಮಾಡ್ಬೋದು? ಹಾಂ, ಅವನ ಹೆಂಡತಿ ಪಬ್ಲಿಕ್ನಲ್ಲಿ ಅಡ್ಡಾಡಂಗಿಲ್ಲ, ಮಗ ಸ್ಕೂಲ್ಗೆ ಹೋಗಂಗಿಲ್ಲ. ಭಕ್ತರು, ಹಾಂ, ಅಲ್ಲಲ್ಲಿ ಭಕ್ತರು ಸರಿಪಜ್ಜನ ಮ ಗದ್ದಿಗೆ ಕಟ್ಟಿಕೊಂಡು ಅಲ್ಲಿ ಸಾರ್ವಜನಿಕರಿಗೆ ಅನ್ನ ಹಾಕಂತ ಆ ಒಂದು ವ್ಯವಸ್ಥೆನ ನಾನು ನೋಡ್ತಾ ಬಂದಿದ್ದೀನಿ. ಪ್ರತಿಯೊಂದು ಗ್ರಾಮದಾಗ ಶಿವಾರ್ನ ಹೆಂಗೆ ಬೆಳಕಿ ಚೆಲ್ಲಿರಿ, ಗಣೇಶನ ಹೆಂಗೆ ಬೆಳಕಿ ತಂದಿರಿ, ಶ್ರೀ ಆಂಜನೇಯನ ಹೆಂಗೆ ಬೆಳಕಿ ತಂದಿರಿ, ಹಂಗೆ ಈ ಬಸವಣ್ಣನ ಹೆಂಗೆ ಬೆಳಕಿ ತಂದಿರಿ, ಹಂಗೆ ಇದನ್ನೂ ಒಂದು ಬೆಳಕಿ ತರಬೇಕನ್ನೋದು ನನ್ನ ಆಸೆ. ಏನಂತೀರಿ? ಯಾಕಂದರೆ ಬೇಕು. ಇವತ್ತು ಗ್ರಾಮ, ಇವತ್ತು ನಾ ಹೇಳ್ತೀನಲ್ಲ, ಗ್ರಾಮ ಒಕ್ಕಟ್ಟಿದ್ರೆ ಗ್ರಾಮದೊಳಗೆ ಇನ್ನೊಂದು ಊರಿನವನು ಬಂದರೆ ಪ್ರಶ್ನೆ ಮಾಡಿದ್ರೆ ನಾಲ್ಕು ಜನದ ಮಾತು ಒಂದಾಗಿರ್ಬೇಕು. ಒಂದು ಆರ್ಗ್ಯುಮೆಂಟು, ಒಂದು ಘೋಷಣೆ, ಇದು ನಂದು. ಏನಂತೀರಿ? ಎಲ್ಲರೂ ಆರ್ಗ್ಯುಮೆಂಟ್ ಮಾಡ್ತಾರೆ, ಲಾಠಿ ಚಾರ್ಜ್ ತಿಂದು ಬರ್ತಾರೆ. ಅಲ್ಲಿ ಆರ್ಗ್ಯುಮೆಂಟ್ ಸರಿ ಇರಬೇಕು. ಏನಂತಿದೆ? ಇವತ್ತು ನಾನು ಹೇಳ್ತೀನಿ, ಮೆಂಬರ್ ಆದ್ಲು, ಪಗಾರನೇ ಇಲ್ಲ, ಆಕಿ ಸರಿಯಾಗಿ ಕೊಟ್ಟಿಲ್ಲ ಸರ್ಕಾರ. ಅದಕ್ಕೆ ಏನಂದ್ರೆ ಸರ್ಕಾರ ಆಳದೇನು ಕ ಸಾಮಾನ್ಯ ಮಾಡ್ರಿ ಏನ್ರಿ? ಎಲ್ಲರೂ ಸಹಾಯ ಬೇಕು. ಇವತ್ತು ಕಂಬಾರ, ಕುಂಬಾರ, ಸುನಗಾರ, ಶಮಗಾರ, ಎಳುವ, ನೇಕಾರ, ಮಡಿವಾಳ, ತಾಳವಾರ, ಗಾಣಿಗ, ಗೊಲ್ಲ, ಯಾದವ, ಕುರುಬ, ವೀರಶೈವ, ಹಿಂದೂ, ಲಿಂಗವಂತ, ಬಂಜಾರ, ರೆಡ್ಡಿ, ಕೊರಮ, ಕೊರಚ, ಇವರು ಕಾಯಕ ವೃತ್ತಿ ಎಲ್ಲಿದ್ವು? ಎಲ್ಲಿ ಹೋದ್ವು? ಎಲ್ಲಿ ಹೋದ್ವು? ಮತ್ತೀಗ ಅವ್ರಿಗೆ ಹೊಟ್ಟೆ ಕೂಳೆ ಯಾರು ಆಗ್ತಾ ಇದಾರೆ? ಅವ್ರ ವ್ಯವಸ್ಥೆನ ಎಲ್ಲರೂ ಮಾಡ್ಕೊಂಡು ಹೊಂಟ್ರ. ಇವತ್ತು ಎಪ್ಪತ್ತೈದು ಪರ್ಸೆಂಟ್ ಆಟೋಗಳು, ಹಾಂ, ಇವತ್ತು ಇಪ್ಪತ್ತೈದು ಪರ್ಸೆಂಟ್ ಆಟೋಗಳು ನಡಿಬೇಕು ಕರ್ನಾಟಕದಾಗ. ಈಗ ಎಪ್ಪತ್ತೈದು ಪರ್ಸೆಂಟ್ ಆಟೋಗಳು ಬಿಟ್ಟಿದ್ದಾರೆ. ಅವ್ರಿಗೆ ಲೈಸೆನ್ಸ್ ಇದ್ದವ್ರಿಗೆ ಹೊಟ್ಟೆ ಮೇಲೆ ಹೊಡಿತಾರೆ. ಅವ್ರಿಗೂ ಒಂದು ಐದು ನಿಮಿಷ ಅಲ್ಲೇ, ಐದು ನಿಮಿಷ ಇಲ್ಲೇ ಅಂದ್ರೆ ಅವ್ರ ಹೆಂಡ್ರ ಮಕ್ಳಿಗೆ ತಾಜ್ ಮಹಲ್ ಕಟ್ತಾರೆ. ಬೇರೆ ವ್ಯವಸ್ಥೆಗೆ ಅವ್ರಿಗೊಂದು ವ್ಯವಸ್ಥೆ ಮಾಡಿಕೊಡ್ರಿ. ಯಾಕಂದ್ರೆ ಎಷ್ಟು ವ್ಯವಸ್ಥೆ ಇದೆ ಅಷ್ಟೇ ವ್ಯವಸ್ಥೆ ನಡೆಸ್ಕೊಂಡು ಹೋದ್ರೆ ಸರ್ಕಾರಕ್ಕೂ ದುಡ್ಡು ಆಕತಿ, ಜನರ ಸಮಸ್ಯೆನೂ ಬಗೆಹರಿತೈತಿ. ಇಷ್ಟೇ. ಈ ಮಾಧ್ಯಮಗಳು ಏನು ಮಾಡ್ತಾರೆ, ಟಿ ಆರ್ ಪಿಗೋಸ್ಕರ ಅವರು ಕಾಪಿ ಮಾಡ್ಕೊಂಡು ಬ ಹೇಳ್ತಾರೆ. ಕೇಳಬೇಡ್ರಿ, ಕೇಳ್ರಿ, ಒಳ್ಳೆ ಮಾಧ್ಯಮಗಳು ಅದಾರ. ಆದ್ರೆ ಕೆಲವೊಬ್ಬ ಮಾಧ್ಯಮಗಳ ಪ್ರಶ್ನೆಗೆ ತಲೆನೇ ಕೆಡಿಸ್ಕೋಬೇಡ್ರಿ. ಅವರೆಲ್ಲ ಟಿ ಆರ್ ಪಿಗೋಸ್ಕರ ಬೈದ್ರೂ ಟಿ ದುಡ್ಡು ಬರ್ತೈತಿ, ಬೈಲಿಲ್ಲ ಅಂದ್ರೆ ದುಡ್ಡು ಬರ್ತೈತಿ. ಯಾರ ಮನುಷ್ಯನಿಗೂ ಬೈಬೇಕಾದ್ರೆ ಅವನ ಹಕ್ಕಿಗೆ ಧಕ್ಕೆ ಕೊಟ್ಟಂಗೆ. ಏನಂತೀರಿ? ಅವನ ಅಪರಾಧಿ ಅಂದ್ರೆ ಬೈಯೆ, ಅವನ ಅಪರಾಧಿ ಹಾಕಿಂದ ಮುಂಚೆ ಬೈದ್ರೆ ತಪ್ಪದು. ಏನಂತೀರಿ? ಇವತ್ತು ನನಗೆ ಮಗನಂತ ಫೋನ್ಯಾಗ ಬ ಮಾತಾಡ್ಯಾನಂದ್ರೆ ನಾನು ಒಳ್ಳೆ ಮಗನ ಅಂತ ಮಾತಾಡಿದ್ರೆ ತಪ್ಪಲ್ಲ. ಆದ್ರೆ ಅವನಿಗೆ ಮಗ ಅಂದಿದ್ದ ಗೊತ್ತಿಲ್ಲ, ಅವನಿಗೆ ಅಪರಾಧಿ ಅಂದ್ರೆ ಹೆಂಗೆ ಅಂತಿದ್ದಿ? ಹಂಗೆ ದರ್ಶನಿಗೆ ಹಕ್ಕಿ ಧಕ್ಕೆ ಕೊಟ್ಟರೆ ನಾ ಸುಮ್ಮನೆ ಇರೋದಿಲ್ಲ. ಯಾಕೆ ಹೇಳ, ಅವನ ಹೆಂಡತಿಗೋಗಿ ಧಕ್ಕೆ. ಇವತ್ತು ಮಗ ಸ್ಕೂಲ್ಗೆ ಹೋಗ್ತಾನ, ಏ ಟಿವ್ಯಾಗ ನೋಡೋದು ಬರೀ ದರ್ಶನಂದ ಹಾಕ್ತಾರೆ. ಆ ಮಗನ ತಲೆ ಏನಾಗಬಾರ್ದು? ಆ ವಿದ್ಯಾರ್ಥಿಗಳು ಬಂದು ಅವ್ನಿಗೆ ಏನು ಎಂಥ ಪ್ರಶ್ನೆ ಮಾಡ್ಬೋದು? ಹಾಂ, ಅವನ ಹೆಂಡತಿ ಪಬ್ಲಿಕ್ನಲ್ಲಿ ಅಡ್ಡಾಡಂಗಿಲ್ಲ, ಮಗ ಸ್ಕೂಲ್ಗೆ ಹೋಗಂಗಿಲ್ಲ. ಹಾಂ, ಅವ್ರ ಹಕ್ಕಿಗೆಲ್ಲ ಧಕ್ಕೆ ಕೊಟ್ಟರೆ ಈ ಕಾನೂನು ಸುಮ್ಮನೆ ಕುಂದತ್ತಿಲ್ಲ.
ಮಾಧ್ಯಮಗಳು ಕೊಡ್ತಾ ಇದ್ದಾರಲ್ಲ, ಬಳ್ಳಿ ಹಿಂಗೆ ಮಾಡ್ದೆ, ಹಿಂಗೆ ಇಟ್ಟ, ಹಿಂಗೆ ಮಾಡ್ದೆ. ನಾ ಹೇಳ್ತೀನಿ, ಕೋರ್ಟ್ ನೋಡಲಿ, ತಪ್ಪಿದ್ರೆ ಶಿಕ್ಷೆ ಕೊಡಲಿ, ಹೌದಲ್ಲ? ಅದು ಅವನ ಕರ್ಮ. ಆದ್ರೆ ಅವನ ಧರ್ಮ ನಾವು ಬಿಟ್ಟು ಕೊಡಂಗಿಲ್ಲ. ಏನಂತೀಪ್ಪ? ನಾವು ಬಿಟ್ಟು ಕೊಡಂಗಿಲ್ಲ. ಯಾಕಂತಂದ್ರೆ ಅವನು ಬಡವ್ರಿಗೆಲ್ಲ ಅನ್ನ ಹಾಕಿದಾನ. ಯಾಕಂದ್ರೆ ಅವನು ಅತ್ಯಾಚಾರ, ಅವನು ಅವನು ಅಪರಾಧಿ, ಅವನು ತಪ್ಪು ಮಾಡಿದ್ದೇನ, ಅರೆಸ್ಟ್ ಮಾಡಿ ಕೊಟ್ಟಿದ್ರೆ ಅವ್ನಿಗೆ ಹೀರೋ ಅಂತಿದ್ದೆ. ಏನು ಮಾಡೋಕ್ಕಾಗಲ್ಲ. ಇಂಥ ನಂಬಿಕೆ ನಂಬಿ ಹೋಗಿ ಅವ್ರ ಕೈಯಾಗ ಸಿಕ್ಕಾಕೊಂಡಿದ್ದು ಅಷ್ಟೇ ನೋಡು. ನಾಲ್ಕು ಹೊಡೆದಿರ್ಬೋದು, ಸಿಟ್ಟಿನಲ್ಲಿ ಹೊಡೆದಿರ್ಬೋದು, ಆದರೆ ಕೊಲೆನೇ ಮಾಡ್ಬೇಕನ್ನೋ ಉದ್ದೇಶ ಯಾವ ಕನ್ನಡಿಗರು ತಿಳ್ಕೊಬೇಡ್ರಿ. ಅವ್ನು ಕೊಲೆ ಮಾಡಿದ್ರೆ ಅವನಿಂದ ಲಾಭ ಏನೈತಿ? ಹೌದಲ್ಲ? ಹಾಂ, ಆಕಿಗೇನು ಲಾಭ ಐತಿ? ಅವನು ಬುದ್ಧಿ ಹೇಳ್ಬೇಕಾಗಿತ್ತ. ಕುಡುಕನೇ ಕೆಲವೊಬ್ರು ಹೆಂಗಂದ್ರೆ ಗಲಾಟೆಯಾಗಿ ಯಾರು ಹೊಡೆದು ಬಿತ್ತು, ಯಾರಿಗೆ ಯಾರು ಹೊಡೆತದಿಂದ ಸತ್ತ ಅನ್ನೋದು ಕಾನೂನು ಹೇಳ್ತೈತಿ. ಅಲ್ಲಿವರೆಗೂ ಇರ್ಬೇಕು ಮಾಧ್ಯಮಗಳು. ಏನಂತಿದಿ? ಇಲ್ಲ ಅಂದ್ರೆ ಅವ್ರ ಮೇಲೆ ಕೇಸ್ ಹಾಕಕ್ಕೆ ನನಗೆ ಸಾಥ್ ಕೊಡುವಲ್ರಿ ಜನ. ಯಾಕೆ ಸಿಗ್ಲಿ ಬಸ್ಸಿನ ಕೈಯಾಗ ಸಿಗ್ಲಿಯಾಗ ನಾ ಮೈಕ್ ಕೊಡಲಿಲ್ಲ, ಯಾಕಂದ್ರೆ ಸತ್ಯ ಹೇಳ್ಬಿಡ್ತಾರಂತ. ಈ ಕರ್ನಾಟಕಕ್ಕೆ ಕೇಳ್ತಾ ಇದ್ದೀನಿ, ಕೈಯಾಗ ನಲ್ವತ್ತೈದು ನಿಮಿಷ ಮೈಕ್ ಕೊಡ್ರಿ, ನೀವೆಲ್ಲರೂ ಬದಲಾವಣೆ ಹಾಕಿರಿ. ಏನಂತಿದಿ? ಮತ್ತೆ ಎಲ್ಲನೂ ಕೂಡ್ತತಿ. ಏನಂತೀಯ? ಹೌದಪ್ಪ ಅನ್ಬೇಕು ಅಂತ ಒಪ್ತತಿ. ಇದನ್ನು ಮಾಡಿರಿ, ಎಲ್ಲ ದೇವ್ರಿಗೆ ಕೈ ಮು ನಾ ಏನಂತೀನಿ ಹೇಳ, ನಾವು ಸನಾತನನ ಮುಂದಿಟ್ಕೊಂಡು ಸಂವಿಧಾನ ಪಾಲಿಸೋರು ನಾವು. ದೇವ್ರು ಬೇಕು ನಮಗೆ. ಸತ್ಯಯುಗದಲ್ಲಿ ಸತ್ಯ ಹರಿಶ್ಚಂದ್ರ, ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರ, ಮಹಾಭಾರತದಲ್ಲಿ ಶ್ರೀಕೃಷ್ಣ ಪರಮಾತ್ಮ, ಕಲಿಯುಗದಾಗ ಬುದ್ಧ. ಇವರೆಲ್ಲರೂ ಇದ್ರನ ಇದು ಒಂದು ಸತ್ಯಲೋಕ, ತೇತ್ರ ಹೌದಲ್ಲ, ತೇತ್ರಲೋಕ, ಅದು ಅಪರ ಲೋಕ, ಇದು ಒಂದು ಕಲಿಲೋಕ. ಇಲ್ಲಿ ನಾವೆಲ್ಲ ಬದುಕ್ತಾ ಇದ್ದೀವಿ. ನಮ್ಮ ಹಕ್ಕಿಗೆ ಯಾಕೆ ಧಕ್ಕೆ ಕೊಡ್ತೀವಿ? ಸಂವಿಧಾನ ಐತಿ, ಇದು ತಪ್ಪು. ಕಾನೂನನ್ನು ಕಾನೂನಲ್ಲೇ ಮಟ್ಟ ಹಾಕ್ಬೇಕು ಜನರು, ಮುಳ್ಳನ್ನು ಮುಳ್ಳಿನಿಂದ ತೆಗಿಬೇಕು. ಪ್ರತಿಯೊಬ್ಬರು ಜಾಗೃತರಾಗಿರಿ, ಕಾನೂನು ಕಲೀರಿ, ತಿಳ್ಕೊಳ್ರಿ, ಬೆಳೀರಿ.
ಹಾಂ, ಧನ್ಯವಾದಗಳು ರೀ ಇಲ್ಲಿ ಮತ್ತು ಮಾತಾಡಿದ್ದಕ್ಕೆ.